ಓಯ್ ಶಾಂತಕ್ಕ, ಓಯ್ ಶಾಂತಕ್ಕ, ಇಲ್ಲಿ ಎಂತ ಮಾಡ್ತೀರಿ ಮಾರ್ರೆ?
ಎಂತ ಹೇಳುದು ಮಾರೆ.
ಎಂತ ಐತಿ?
ಜಾಗ ತಕೊಂಡು ಒಂದು 3 ವರ್ಷ ಆಯ್ತು ಮಾರೆ.
ಹೌದಾ?
ಹೌದು.
ಜಾಗ ತಕಂಡ?
ಹಾ. ಒಂದ್ ಒಂದ್ ಮನಿ ಕಟ್ಟು ಅಂದೇಳಿ ಹೇಳ್ರೆ ಎಂತ ಮಾಡುದು ಅಂದೇಳಿ ಗೊತ್ತಾಗ್ತಿಲ್ಲ. ನನ್ ಮಗಳು ಬೇರೆ ಮನಿ ಕಟ್ಟದೆ ನಾ ಮದಿ ಹತ್ತಿಲ್ಲ ಅಂದೇಳಿ ಹೇಳ್ತಾ ಇದ್ದಾಳೆ.
ಅಯ್ಯ ಮಾರ್ರೆ, ಈಗ ಮನೆ ಕಟ್ಕ ಮಾರ್ರೆ ನಿಮಗೆ. ತಲೆ ಬಿಸಿ ಎಂತಕ್ ಮಾಡ್ತೀರಿ ಮಾರ್ರೆ? ಕಾಂಟ್ರಾಕ್ಟರ್ ವಹಿಸ್ಕೊಡುವ.
ಕಾಂಟ್ರಾಕ್ಟ್ರಿಗೆ ಅಂದೇಳಿ ಹೆಂಗ್ ವಹಿಸಿ ಕೊಡುದ? ಕಡೆಗೆಲ್ಲ ಸಮ ಮಾಡ್ದಿದ್ರು ಅವ್ರು.
ಎಂತ ಹೇಳ್ತೀರಿ ಮಾರ್ರೆ, ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾರೆ.
ಹೌದಾ?
ಖಾಲಿ ಸ್ಕ್ವೇರ್ ಫೀಟಿಗೆ ಅವ್ರಿಗೆ ಇಂತಿಷ್ಟು ಕೊಟ್ರೆ ಸಾಕು. ಎಲ್ಲದು A to Z. ನೀವು ಅದ್ರ ಬಗ್ಗೆ ತಲೆನೇ ಬಿಸಿ ಮಾಡೋಕಿಲ್ಲ. ನಮ್ಮ ಹತ್ರ ಒಂದ್ ಜನ ಇತ್ತೀಗ. ಬತ್ರಿಯಾ?
ಹೌದಾ?
ಹಾ.
ಹೆಸರೆಂತ ಅವ್ರದ್ದು?
ಆಕಾಶ್ ಶೆಟ್ರೆ.
ಹೌದಾ?
ಹೌದು.
ಎಲ್ಲಿನವ್ರು ಅವ್ರ?
ಅಯ್ಯೋ, ಬ್ರಹ್ಮಾವರದವ್ರೆ.
ಇಲ್ಲ ಹತ್ರವಾ?
ಹೌದು.
ಅಯ್ಯಯ್ಯೋ.
ಅಯ್ಯ, ಅವರ ಮನೆ ಕಟ್ಟೋದ್ರಲ್ಲಿ ಎಷ್ಟೆಷ್ಟು ಇದು ಒಳ್ಳೊಳ್ಳೆ ಮನೆ ಕಟ್ಟಿದ್ರು ಗೊತ್ತಿತ್ತಾ?
ಹೌದಾ?
ಇವತ್ತಿನವ್ರಿಗೆ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ. ಅವ್ರನ್ನ ನಿಮ್ಗೆ ಈಗ ನಾನು ಗುರ್ತ ಮಾಡಿ ಕೊಡ್ತೆ. ಮನೆ ಕಟ್ಟೋದು ಅದು ಪೂರ ನಿಮ್ಗೆ ಬಿಟ್ಟದ್ದು, ನಾನು ಮಧ್ಯೆ ಬರ್ತಿಲ್ಲ. ನಾನು ನಿಮ್ಗೊಂದು ತೋರಿಸಿ ಬಿಡ್ತೆ ಅಕ್ಕ. ಒಳ್ಳೆ ಜನ ಮಾರ್ರೆ.
ಈಗ ಹಪ್ಪದ.
ಹಾ, ಅಪ್ಪ ಅಪ್ಪ ಅಪ್ಪ.
ಹೌದು ಸ್ನೇಹಿತರೆ, ನಮ್ಮದೇ ಒಂದು ಸ್ವಂತ ಮನೆ ಇರಬೇಕು ಎಂಬುದು ಪ್ರತಿಯೊಬ್ಬರ ಕನಸು. ಆ ಕನಸನ್ನು ನನಸಾಗಿಸಲು ನಮ್ಮೊಂದಿಗೆ ಸದಾ ಜೊತೆಯಾಗಿ ಇರುವವರು ಅರ್ಬನ್ ಗ್ರಹ. ಯಾಕೆ ನೀವು ಅರ್ಬನ್ ಗ್ರಹವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಹೇಳಿದರೆ, ಇವರ ಕನ್ಸ್ಟ್ರಕ್ಷನ್ ಸರ್ವಿಸ್ ಮೇಯ್ನ್ ಆಗಿ ಮೂರು ರೀತಿಯಲ್ಲಿ ಇರ್ತದೆ: Basic package, premium package, luxury package. ನಿಮಗೆ ಯಾವುದು ಸೂಕ್ತ ಅಂತ ಅನಿಸ್ತದೋ ಅದನ್ನು ನೀವು ಮಾಡ್ಬೋದು. ಆರ್ಕಿಟೆಕ್ಚರಿಂದ ಹಿಡಿದು ಇಂಟೀರಿಯರ್ವರೆಗೂ ಕೂಡ ನಿಮ್ಮ ಆಯ್ಕೆಯೇ ಆಗಿರುತ್ತದೆ. ಇವರೊಂದಿಗೆ ಕೆಲಸ ಮಾಡುವವರು ತುಂಬ ವರ್ಷಗಳಿಂದ ಎಕ್ಸ್ಪೀರಿಯನ್ಸ್ ಆಗಿರುವವರು. ಕ್ವಾಲಿಟಿ ಮತ್ತು ಟ್ರಾನ್ಸ್ಪರೆನ್ಸಿಗೆ ಇನ್ನೊಂದು ಹೆಸರೇ ಅರ್ಬನ್ ಗ್ರಹ. ನಿಮ್ಮ ಮನೆಯನ್ನು ಕರೆಕ್ಟಾದ ಸಮಯದಲ್ಲಿ ನಿಮಗೆ ಡೆಲಿವರಿಯನ್ನು ಮಾಡ್ತಾರೆ. ಇವರು ಬಳಸುವಂಥ ಪ್ರಾಡಕ್ಟ್ಗಳೆಲ್ಲದೂ ಕೂಡ ಪ್ರೀಮಿಯಂ ಕ್ವಾಲಿಟಿಯದ್ದಾಗಿರ್ತದೆ. ಕ್ವಾಲಿಟಿಯನ್ನು ಸ್ವತಃ ಇಂಜಿನಿಯರೇ ಪರಿಶೀಲಿಸುತ್ತಾರೆ. ಕ್ವಾಲಿಟಿಯಲ್ಲಿ no compromise, transparency in quotations. ಇನ್ನು 15 ವರ್ಷ ಕಟ್ಟಡದ ಮೇಲೆ ವಾರಂಟಿಯನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ 10 ವರ್ಷಗಳ ಕಾಲ ಪ್ಲಂಬಿಂಗ್ ಮತ್ತು ಎಲೆಕ್ಟ್ರಿಕಲ್ ಮೇಲೆ ವಾರಂಟಿಯನ್ನು ಕೊಡ್ತಾ ಇದ್ದಾರೆ. 24/7 CCTV surveillance ಕೂಡ ಅವೈಲೇಬಲ್ ಇರುತ್ತೆ. ಅಲ್ಲ, ಇಷ್ಟೆಲ್ಲ ಇದ್ಮೇಲೆ ಇನ್ಯಾಕೆ ಯೋಚನೆ ಮಾಡಬೇಕು? ಹೊಸ ಮನೆಯನ್ನು ಕಟ್ಟಿಸಬೇಕಾ ಅಥವಾ ಹಳೆ ಮನೆಯನ್ನೇ ಹೊಸತಾಗಿ ನವೀಕರಿಸಬೇಕಾ? ಇಂದೇ ಭೇಟಿ ನೀಡಿ ಅರ್ಬನ್ ಗ್ರಹ ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ಸ್ಗೆ.